ಚಿಂತಾಮಣಿಯ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಇಂದು ಹೆಜ್ಜೇನುಗಳು ವಿದ್ಯಾರ್ಥಿಗಳ ಮೇಲೆ ಏಕಾಏಕಿ ದಾಳಿ ಮಾಡಿದ್ದರ ಹಿನ್ನೆಲೆಯಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇನ್ನು ಈ ಘಟನೆಗೆ ಸಂಬಂಧಿಸಿದಂತೆ ಹೆಜ್ಜೇನುಗಳು ಹೇಗೆ ಏಕಾಏಕಿ ವಿದ್ಯಾರ್ಥಿಗಳ ಮೇಲೆ ದಾಳಿ ಮಾಡಿತು ಎಂಬುದು ಸಂಶಯ ವ್ಯಕ್ತವಾಗಿದೆ. ಯಾಕೆಂತಂದ್ರೆ ಪಾಲಿಟೆಕ್ನಿಕ್ ಕಾಲೇಜ್ ಹಳೆಯ ಕಟ್ಟಡಗಳಿರೋದ್ರಿಂದ ಬಹುಶಃ ಅಲ್ಲಿಯೇ ಹೆಜ್ಜೇನು ಗೂಡು ಕಟ್ಟಿದ್ದಾದ ಪರಿಣಾಮ ಯಾರಾದರೂ ವಿದ್ಯಾರ್ಥಿಗಳು ಅಥವಾ ಕಿಡಿಗೇಡಿಗಳು ಹೆಜ್ಜೇನು ಗೂಡಿಗೆ ಕಲ್ಲು ಎಸೆಯಬಹುದಾ ಎಂಬ ಪ್ರಶ್ನೆ ಕಾಡುತ್ತಿದೆ. ವಿದ್ಯಾರ್ಥಿಗಳು ಒಟ್ಟಿನಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು ಸದ್ಯ ಯಾವುದೇ ರೀತಿಯಾಗಿರ್ತಕ್ಕಂತಹ ಗಂಭೀರವಾದ ಅನಾಹುತವಾಗಿಲ್ಲ ಎಂಬುದು ಸದ್ಯಕ್ಕೆ ತಿಳಿದು ಬಂದಿರತಕ್ಕಂಥ ಮಾಹಿತಿಯಾಗಿದೆ.
ಎಷ್ಟು ಜನ ಎಷ್ಟು ಜನ
ನನ್ನ ಹೆಸರು ಮುಸ್ತಫಾ. ನಾನು ಚಿಂತಾಮಣಿ ಪಾಲಿಟೆಕ್ನಿಕಲ್ಲಿ ಓದ್ತಾ ಇದ್ದೀನಿ. ಹನಿ ಬೀ ಬೈಟ್ ಆಗೈತೆ, ಸ್ಪ್ರೆಡ್ ಫುಲ್ ಆಗೈತೆ, ಜಾಸ್ತಿ ಜನ ಇದ್ದಾರೆ ಪೇಷಂಟ್ಸು.
ಎಷ್ಟು ವಿದ್ ಎಷ್ಟು
ಸರ್, ಒಂದು ಇಪ್ಪತ್ತು ಮೂವತ್ತು ನಲ್ವತ್ತು ಜನ ಕಚ್ಚಿದೆ.
ಸ್ಟೂಡೆಂಟ್ಗೆ ಎಷ್ಟು ಜನ ಕಚ್ಚಿದೆ?
ಅದೇ ಬಂದಿರೋದು ಸರ್, ಅದನ್ನ ಕದೆ ಬಂದಿರೋದು.
ಕಲ್ಲಿಗೆಲ್ಲ ಹಾಕಿ ಹೆಂಗೆ ಬಂದವ? ಮರದಲ್ಲಿ ಕಟ್ಟಿರುತ್ತೆ ಕಲ್ಲು.
ಗೊತ್ತಿಲ್ಲ ಸರ್. ಹಾಂ, ಮನೆ ಮರದಾಗೈತೆ ಸರ್.
ಹಾಂ, ಇದ್ದಕ್ಕೆ ಕಲ್ಲು ಯಾರು ಹಾಕಿದ್ರು?
ಯಾರೂ ಹಾಕಿಲ್ಲ ಸರ್, ಅದಕ್ಕದೇ ಬಂದಿರೋದು.
ಬಂದಿರೋದ? ಎಷ್ಟು ಜನ ಕಚ್ಚಿದೆ ಈಗ?
ಒಂದು ಮೂವತ್ತು ನಲ್ವತ್ತು ಜನ ಕಚ್ಚೈತೆ ಸರ್.
ಹಾಂ, ನಲ್ವತ್ತು ಜನ ಆಗಿದೆ.
ಹ್ಞೂ
ಇವಾಗೇನು ಎಲ್ರಿಗೂ ಹಾಸ್ಪಿಟ್ಲಲ್ಲಿ ಗ್ಲುಕೋಸ್ ಹಾಕ್ಕೊಂಡ್ರೆ?
ಸರ್, ಎಲ್ಲ ಟ್ರೀಟ್ಮೆಂಟ್ ಹ್ಞೂ ಸರ್, ಆಗೈತೆ.
ಹಾಸ್ಪಿಟ್ಲಿಗೆ ಯಾರು ಕರ್ಕೊಂಬಂದ್ರ?
ನಿಮ್ಮ ಮನೆಲ್ಲ ಕರ್ಕೊಂಬಂದಿದ್ದು ಯಾರು?
ನಂದಿನಿ ಮ್ಯಾಮ್ ಬಂದರು. ನಾವೇ ಎಲ್ಲ ಬಂದುಬಿಟ್ಟು ಎಲ್ಲ ಅಡ್ಮಿಟ್ ಆಗಿ.
ಟೀಚರ್ಸ್ ಎಲ್ಲ ಇದು ಮಾಡಿದ್ರ ನಿಮಗೆ?
ಹಾಂ ಸರ್.
ಓಕೆ. ಪ್ರಿನ್ಸಿಪಾಲ್ ಯಾರು ನಿಮಗೆ?
Kumaraswamy sir.
Kumar sir.
Srinivas sir ಆಗಿರೋದು ಇವಾಗ.
ಹ್ಞೂ, ಟೀಚರ್ಸ್ಗೆ ಏನಾದ್ರು ಕಚ್ಚಿದೆಯಾ?
ಹಾಂ, ಟೀಚರ್ಸ್ ಕತೆ ಸರ್.
ಎಷ್ಟು ಜನಕ್ಕೆ?
ಒಬ್ಬನ ಸರ್, ಒಬ್ಬರು ಸರ್.
ಒಬ್ರಿಗೆ?
ಹಾಂ ಸರ್, ಐದಾರು ಕಚ್ಚೈತೆ ಸರ್ ಒಬ್ಬರು.
ಟೀಚರ್ಸ್ಗೆ ಯಾರ್ಯಾರು ಕಚ್ಚಿದೆಯಾ?
ಟೀಚರ್ಗೂ ಮಾಮೂಲಿ ಕಚ್ಚಿದೆ.
ಎಲ್ಲಿ?
ಒಳಗಡೆ
ರೂಮೆಲ್ಲ ಬಂದು ಕಚ್ಚುತ್ತಾ?
ರೂಮಲ್ಲಿ ಸ್ವಲ್ಪ ಜನ ಕಚ್ಚಿದೆ, ಔಟ್ಸೈಡು ಕ್ಯಾಂಪಸ್ಸಲ್ಲಿ ಸ್ವಲ್ಪ ಜನ. ಟೋಟಲ್ ಒಂದು ಜಾಸ್ತಿ.
ಸ್ಟೂಡೆಂಟ್ಸ್ ಎಷ್ಟು ನಂಬರ್ಸ್ ಗೊತ್ತಿಲ್ಲ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.